Talp ತರಬೇತಿಯ ಯಶೋಗಾಥೆ. ಸರ್ಕಾರಿ ಪ್ರೌಢಶಾಲೆ ಬೂದಿಹಾಳ ಎಸ್ ಎ. TALP ತರಬೇತಿಯು ಬಹುತೇಕ ಶಿಕ್ಷಕರಿಗೆ ಲ್ಯಾಪ್ಟಾಪ್, ಕಂಪ್ಯೂಟರ್ ಬಳಸುವ ಮೂಲಭೂತ ಕೌಶಲ್ಯವನ್ನು ತಿಳಿಸಿಕೊಡಲು ಸಹಕಾರಿಯಾಯಿತು. TALP ತರಬೇತಿಯು ಶಿಕ್ಷಕರು ಲ್ಯಾಪ್ಟಾಪ್, ಪ್ರೊಜೆಕ್ಟರ್ಗಳ ಮೂಲಕ ವರ್ಗ ಕೋಣೆಯಲ್ಲಿ ದೃಶ್ಯ ಮಾಧ್ಯಮಗಳ ಮುಖಾಂತರ ಪಾಠವನ್ನು ಬೋಧಿಸುವಲ್ಲಿ ಸಹಕಾರಿಯಾಯಿತು. ಅದರಂತೆ ನಮ್ಮ ಶಾಲೆಯಲ್ಲೂ ಕೂಡ ನಾವು ತರಗತಿ ಕೋಣೆಯಲ್ಲಿ ವಿಜ್ಞಾನದ ಹಲವು ಕ ಪರಿಕಲ್ಪನೆಗಳನ್ನು ಬೋಧಿಸುವಲ್ಲಿ ಈ ದೃಶ್ಯ ಮಾಧ್ಯಮಗಳನ್ನ ಬಳಸಿಕೊಂಡೆವು. ಕೇವಲ ವರ್ಗ ಕೋಣೆಯ ಬೋಧನೆಗಷ್ಟೇ ಅಲ್ಲದೆ TALP ತರಬೇತಿಯು ಶಿಕ್ಷಕರನ್ನು ಅಪ್ಡೇಟ್ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. TALP ತರಬೇತಿ ಮುಖಾಂತರ ಪ್ರೇರಣಾತ್ಮಕ ವಿಡಿಯೋಗಳನ್ನು ತೋರಿಸುವ ಮೂಲಕ ಮಕ್ಕಳಿಗೆ ಪ್ರೇರಣೆ ನೀಡುವಲ್ಲಿ, ಮಕ್ಕಳನ್ನು ಹುರಿದುಂಬಿಸುವಲ್ಲಿ ಸಹಕಾರಿಯಾಗಿದೆ.
ಗ್ರಹ ಶುಕ್ರ ಗ್ರಹ. ಇದು ಎರಡನೇ ಸ್ಥಾನವನ್ನು ಹೊಂದಿದೆ. ಇದರ ಪರಿಭ್ರಮಣ ಎರಡು ನೂರ ನಲವತ್ತ್ಮೂರು ಎರಡುನೂರ ಇಪ್ಪತ್ತೈದು ಭ್ರಮಣೆ ಎರಡು ನೂರ ಇಪ್ಪತ್ತೈದು ಎರಡು ನೂರ ನಲವತ್ತ್ಮೂರು.
ಶಿಕ್ಷಕರಷ್ಟೇ ಅಲ್ಲದೆ ತರಬೇತಿಯ ನಂತರ ಮಕ್ಕಳು ಸೆಮಿನಾರ್ ಮಾಡುವಲ್ಲಿಯೂ ಕೂಡ ನಮ್ಮ ಪ್ರೊಜೆಕ್ಟರ್ಗಳನ್ನ ಬಳಸಿಕೊಂಡು ಸೆಮಿನಾರ್ ಮಾಡಿ ಹಲವು ವಿಷಯಗಳನ್ನು ಮಂಡಿಸುವುದು ನೋಡಿದಾಗ ತುಂಬ ಸಂತೋಷದಾಯಕ ಅನಿಸುತ್ತದೆ.
ಇದು ಕಾರ್ಬನ್ ಕಾರ್ಬನ್ ಡೈಆಕ್ಸೈಡ್ನಿಂದ ಆಗಿದೆ. ಇದರ ಸಾಂದ್ರತೆ.
TALP ತರಬೇತಿ ಮುಖಾಂತರ ಹಲವು ಆ್ಯಪ್ಗಳ ಮೂಲಕ ರಸಾಯನಶಾಸ್ತ್ರ ಪರಿಕಲ್ಪನೆಗಳನ್ನು ಮೂಡಿಸುವಲ್ಲಿ ಸಹಕಾರಿಯಾಗಿದೆ.